Shiva Shankara Parvati Ramana ನಿನಗೆ ನಮೋ ನಮೋ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ.
Hi friends, welcome to back Venky Banjara YouTube channel. ನಾವು ಇವತ್ತು ಬೆಂಗಳೂರಿನಿಂದ ಕೋಲಾರ ಜಿಲ್ಲೆಯಲ್ಲಿರುವ ಕೋಟಿಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗುತ್ತಿದ್ದೇವೆ. ಇವತ್ತು ನನ್ನ ಮಗಳ ಹುಟ್ಟುಹಬ್ಬ ಇರುವ ಕಾರಣ ದೇವರ ದರ್ಶನವನ್ನು ಮಾಡಿಕೊಂಡು ಬರಲಿಕ್ಕೆ ಹೋಗುತ್ತಿದ್ದೇವೆ. ಬೆಂಗಳೂರಿನಿಂದ ಸರಿಸುಮಾರು ಕೋಲಾರ ಜಿಲ್ಲೆ ನೂರ ಹತ್ತು ಕಿಲೋಮೀಟರ್ ದೂರದಲ್ಲಿದೆ. ಈಗ ನಾವು ಹೋಗೋಣ ಬನ್ನಿ ಫ್ರೆಂಡ್ಸ್, ನೋಡೋಣ.
ಪ್ರೀತಿ ನೀ ಹುಟ್ಟೋದೆಲ್ಲಿ, ನಿನ್ನ ಆತವರೂರೆಲ್ಲಿ, ನಿಂಗೆ ತಾಯಿ ತಂದೆ ಯಾರು ನೀ ಹೇಳೆ.
ವೆದರ್ ಮಾತ್ರ ಸೂಪರ್ ಆಗಿದೆ. ಈಗ ಬೆಳಗ್ಗೆ ಬೆಳಗ್ಗೆ ಯಾವುದೇ ಥರ ಟ್ರಾಫಿಕ್ ಇರುವುದಿಲ್ಲ. ನಾವು ಈಗ ಯೂನಿವರ್ಸಿಟಿ ಕಾಲೇಜ್ಗೆ ಬಂದಿದ್ದೇವೆ. ಈಗ ನೆಕ್ಸ್ಟ್ ಯೂನಿವರ್ಸಿಟಿ ಗೇಟ್ ಮೆಟ್ರೋ ಬರ್ತದೆ.
ನಿನಗಿಂತಲೂ ರುಚಿ ಯಾವುದು, ನೀನಿದ್ದರೆ ಬೇರೆ ಬೇಕೆನಿಸದು. ಪ್ರೀತಿ ನಿಂಗಿಷ್ಟ ಯಾರು, ನಿನ್ನ ಕೈಗೊಂಬೆ ಬರುವೆ ವರ, ಆಸೆಯ ತುಂಬ ನೀ ಹರಿಯುವೆ. ನಿನ್ನ ಸ್ನೇಹವೇ ಬಲು ಸುಂದರ, ನೀನಿದ್ದರೆ ಸುಖ ಸಾಗರ. ಕನಸೋ ಇದು ನನಸೋ ಇದು, ನನ್ನೆದೆಯಲಿ ಬಂದ ಮೊದಲ ಸಿಂಚನ. ನಾನಿನ್ನಲಿ ನೀ ನನ್ನಲಿ ಅಂದುಕೊಂಡರೆ ಎಂಥ ರೋಮಾಂಚನ ಅಂತರಂಗದ
ನೋಡಬಹುದು ಯೂನಿವರ್ಸಿಟಿ ಎಷ್ಟು ಹಸಿರಾಗಿದೆ. ರೋಡ್ ಪಕ್ಕದಲ್ಲಿ ಹಸಿರಾದ ಗಿಡ, ಅದು ನೋಡ್ಕೊಂಡು ಒಂದು ಲಾಂಗ್ ಡ್ರೈವ್ ಹೋಗೋದೇ ಮಜಾನೇ ಬೇರೆ.
ಆಹ್ವಾನವೇ ಹೃದಯ ಮೀಟುವ ಶೋಭಾ ಆರಂಭವು, ಪ್ರೀತಿ ಜನಿಸುವ ಆ ಗರ್ಭಗೆ ಕಣ್ಣ ಭಾಷೆಯು ಎಂತ
ಈಗ ನಾವು ಯೂನಿವರ್ಸಿಟಿ ಗೇಟ್ ಮೆಟ್ರೋ ಕಡೆ ಬಂದಿದ್ದೇವೆ. ನೋಡಬಹುದು ಮೆಟ್ರೋನ. ಈಗ ನಾವು ರಾಜರಾಜೇಶ್ವರಿ ನಗರ ಮೆಟ್ರೋಗೆ ಬಂದಿದ್ದೇವೆ.
ಕನಸು ಇದು, ನನಸು ಇದು, ನನ್ನೆದೆಯಲಿ ಬಂದ ಮೊದಲ ಸಿಂಚನ.
ಈಗ ನಾವು ನಾಯಂಡಹಳ್ಳಿ ಮೆಟ್ರೋ ಕೆಳಗೆ ಬಂದಿದ್ದೇವೆ. ಈಗ ನೆಕ್ಸ್ಟು ಚಾಮರಾಜಪೇಟೆ, ಚಾಮರಾಜಪೇಟೆಯಿಂದ K R market, K R ಮಾರ್ಕೆಟ್ನಿಂದ ಇಂದಿರಾನಗರ್, ಹಾಗೆ ಮುಂದೆ ಹೋಗಬೇಕು.
ಹೆಸರನ್ನು ಕೂಡಿಸಿ ಬರೆಯೋ ಆ ಖುಷಿ ಇನ್ನೆಲ್ಲೂ ನಾ ಕಾಣೆ.
ಈಗ ನಾವು ನಾಯಂಡಹಳ್ಳಿ ಬ್ರಿಡ್ಜ್ ಮೇಲೆ ಬಂದಿದ್ದೇವೆ. ನಾಯಂಡಹಳ್ಳಿ ಬ್ರಿಡ್ಜ್ ನೋಡಬಹುದು, ಬೆಂಗಳೂರಲ್ಲಿ ಎಷ್ಟು ಸುಂದರವಾಗಿದೆ.
ಈ ಪ್ರೀತಿ ಎಂಥ ಅಸಮಾನ, ಕಾಯಿಸಿ ಕಾಯಿಸಿ ಬರದೆ ಸತಾಯಿಸಿ ಕಾಡೋದು ಪ್ರೀತಿನೇ ಅದರಲ್ಲೂ.
ಈಗ ನಾವು ಸ್ಯಾಟಲೈಟ್ ಕಡೆ ಬಂದಿದ್ದೇವೆ. ಇದು ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್.
ಅಷ್ಟು ಸಿಹಿಗನಸು ಪ್ರೀತಿಸೋರ ಜೋಳಿಗೆಲಿ ಎಂದು ಇರಬೇಕು. ಕಣ್ಗಳು ಹಿಂದೆಂದು ಕಾಣದ ಹೊಸದೊಂದು ಲೋಕಕ್ಕೆ ನನ್ನನ್ನು ನೀ ಸೆಳೆದೆ. ನೀನು ಬಂದ ಮೇಲೆ ತಾನೆ ಇಷ್ಟು ಚಂದ ಈ ಬಾಳು, ನೀನೆ ತಾನೆ ಹೇಳಿಕೊಟ್ಟೆ ಪ್ರೀತಿಸಲು.
ಈಗ ನಾವು ಚಾಮರಾಜಪೇಟೆ ಬ್ರಿಡ್ಜ್ ಮೇಲೆ ಬಂದಿದ್ದೇವೆ.
ಓಹೋ ಚೈತ್ರವೇ ಚೈತ್ರವೇ ಹಾಡು ಬಾ ನನ್ನೀ ಮನಸ್ಸಲಿ. ಓಹೋ ಬಂಧುವೇ ಬಂಧುವೇ ಸೇರು ಬಾ ನನ್ನೀ ಬದುಕಲಿ. ತಂಗಾಳಿನೇ ತೇರು ನನ್ನ ಕಣ್ಣೆ ಊರು, ತಂಗಾಳಿನೇ ತೇರು ನನ್ನ ಕಣ್ಣೆ ಊರು, ಕಣ್ಮುಚ್ಚಿಯೇ ದಾರಿ ಕಾಯುವೆ, ನಿನ್ನೊಲವಿನ ಹೆಜ್ಜೆ ಹುಡುಕುವೆ. ಓಹೋ ಚೈತ್ರವೇ ಚೈತ್ರವೇ ಹಾಡು ಬಾ ನನ್ನೀ ಮನಸ್ಸಲಿ.
ಇದೇ ನೋಡಿ K R K R market. K R market ಬಂದರೆ ಗಬ್ ಹೊಲಸಂದ್ರೆ ಹೊಲಸು ನಾರ್ದೈತಿಪ್ಪ ಬಾರ ಮಾರ್ಕೆಟ್. ಬೆಂಗಳೂರಿನಲ್ಲಿ ಅತಿ ದೊಡ್ಡವಾದ ಮಾರ್ಕೆಟ್ ಅಂದರೆ ಕೆ ಆರ್ ಮಾರ್ಕೆಟ್. ಬೆಳಗ್ಗೆ ಬೆಳಗ್ಗೆ ಹೂವು ನೋಡಬಹುದು ಮಾರ್ಕೆಟ್ ಇದು.
ಹೊಂಬಿಸಿಲ ಹುಗರಿ ಮೇಲೆ ತೂಗಾಡಿ ಬಾ, ಆ ಮುಗಿಲ ದಿಬ್ಬದ ಮೇಲೆ ಕುಣಿದಾಡಿ ಬಾ. ಮಳೆ ಬಿಲ್ಲ ವಿಮಾನ ಬೆಳದಿಂಗಳ ಪ್ರಯಾಣ, ನೀ ಹೇಗಾದರೂ ಸರಿಯೇ ಒಲವಾಗಿ ಬಾ. ಓ ಚೈತ್ರವೇ ಚೈತ್ರವೇ ಹಾಡು ಬಾ ನನ್ನೀ ಮನಸ್ಸಲಿ.
ಈಗ ನಾವು ಬೆಂಗಳೂರು ದಾಟಿ ಹೊರಗೆ ಬಂದಿದ್ದೇವೆ. ಇದು ಹೊಸಕೋಟೆಗೆ ಹೋಗುವ ರೋಡು, ಹೈವೇ ರೋಡ್. ಹೊಸಕೋಟೆಗೆ ಹೋಗುವ ಹೈವೇ ರೋಡ್.
ನೆನಪಲ್ಲೂ ಕನಸಲ್ಲೂ ನೀ ಹಸಿವಾಗಿ ಬಾ, ನೋವಲ್ಲೂ ನಲಿವಲ್ಲೂ ನನ್ನುಸಿರಾಗಿ ಬಾ. ನೆನ್ನೆಗಳ ಆ ವಿಷಯ ನಾಳೆಗಳ ಭವಿಷ್ಯ ನೀ ಹೇಗಾದರೂ ಸರಿಯೇ ಇಂದೇನೆ ಬಾ. ಓಹೋ ಚೈತ್ರವೇ ಚೈತ್ರವೇ ಹಾಡು ಬಾ ನನ್ನೀ ಮನಸ್ಸಲ್ಲಿ. ಓಹೋ ಬಂಧುವೇ ಬಂಧು
ಎಲ್ಲಿಯೂ ನಾವು ಟಿಫಿನ್ ಮಾಡಿಲ್ಲ. ಈಗ ನೆಕ್ಸ್ಟ್ ಯಾವುದಾದ್ರೂ ಒಂದು ಒಳ್ಳೆಯ ಹೋಟೆಲ್ ಇದ್ದರೆ ಅಲ್ಲಿ ಹೋಗಿ ಟಿಫಿನ್ ಮಾಡಿ ನೆಕ್ಸ್ಟ್ ನಮ್ಮ ಪ್ರಯಾ ಪ್ರಯಾಣವನ್ನು ಮುಂದುವರಿಸುತ್ತೇವೆ.
ಸೇರು ಬಾ ನನ್ನೀ ಬದುಕಲಿ. ತಂಗಾಳಿನೇ ತೇರು ನನ್ನ ಕಣ್ಣೆ ಊರು, ತಂಗಾಳಿನೇ ತೇರು ನನ್ನ ಕಣ್ಣೆ ಊರು. ಕಣ್ಮುಚ್ಚಿಯೇ ದಾರಿ ಕಾಯುವೆ, ನಿನ್ನೊಲವಿನ ಹೆಜ್ಜೆ ಹುಡುಕುವೆ. ಓಹೋ ಚೈತ್ರವೇ ಚೈತ್ರವೇ ಹಾಡು ಬಾ ನನ್ನೀ ಮನಸ್ಸಲಿ.
ಇವತ್ತು ನಮ್ಮ ಪ್ರಗತಿ ನನ್ನ ಮಗಳ ಹುಟ್ಟುಹಬ್ಬ ಇರುವ ಕಾರಣ ನಾವು ಇವತ್ತು ಕೋಟಿಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗ್ತಿದ್ದೇವೆ. ನಮ್ಮ ಮಗಳು ನೂರು ವರ್ಷ ಚೆನ್ನಾಗಿ ಇರಲಿ ಅಂತ ಎಲ್ಲರೂ ಹಾರೈಸಿ. ಈಗ ನಾವು ತಿನ್ನಲಿಕ್ಕೆ ಇಡ್ಲಿ ವಡ ಆರ್ಡರ್ ಮಾಡಿದ್ದೇವೆ. ಈಗ ನೆಕ್ಸ್ಟ್ ನಮ್ಮದು ಆರ್ಡರ್ ಬರುತ್ತೆ, ಟಿಫಿನ್ ಮಾಡಿ ಈಗ ನೆಕ್ಸ್ಟ್ ನಮ್ಮ ಪ್ರಯಾಣ ಮುಂದೆ ಹೋಗೋಣ. ಈಗ ನಾವು ಆರ್ಡರ್ ಮಾಡಿದ ಇಡ್ಲಿ ವಡ ಈಗ ಬಂದಿದೆ. ಈಗ ನೆಕ್ಸ್ಟು ತಿನ್ನಲಿಕ್ಕೆ ಮುಂದಿನ ಪ್ರಯಾಣ ನಾವು ಸಾಗುತ್ತೇವೆ.
ಆಕಾಶ ನೀನೆ ನೀಡೊಂದು ಗೂಡು, ಬಂತೀಗ ಪ್ರೀತಿ ಹಾರಿ. ತಂಗಾಳಿ ನೀನೆ ನೀಡೊಂದು ಹಾಡು, ಕಂಡಿತು ಕಾಲು ದಾರಿ. ಒಂದಾದ ಜೀವ ಹೂವಾಗುವಂತೆ ಎಂದು ಕಾಪಾಡಲಿ ಪ್ರೀತಿಯ ಅಂಬಾರಿ. ಆಕಾಶ ನೀನೆ ನೀಡೊಂದು ಗೂಡು, ಬಂತೀಗ ಪ್ರೀತಿ ಹಾರಿ.
ಕಣ್ಣಿನಲ್ಲಿ ಕಣ್ಣೀರೇ ಲೋಕವೆಲ್ಲ ಹಂದರ, ಭಾವವೊಂದೇ ಆಗಿರೆ ಬೇಕೆ ಬೇರೆ ಭಾಷಾಂತರ. ಎದೆಯಿಂದ ಹೊರ ಹೋಗೋ ಸಿರಲ್ಲ ಕನಸಾಗಲಿ, ಈ ಪ್ರೀತಿ ಜೊತೆಯಲ್ಲೇ ಒಂದೊಂದು ನನಸಾಗಲಿ. ಕೊನೆಯಿಲ್ಲದ ಕುಶಲೋಪರಿ ಪ್ರೀತಿಯ ಅಂಬಾರಿ. ಆಕಾಶ ನೀನೆ ನೀಡೊಂದು ಗೂಡು, ಬಂತೀಗ ಪ್ರೀತಿ ಹಾರಿ. ತಂಗಾಳಿ ನೀನೆ ನೀಡೊಂದು ಹಾಡು, ಕಂಡಿತು ಕಾಲು ದಾರಿ. ಕಾಣದಂತ ಹೊಸ್ತಿಲು ದೂರದಿಂದ ಬಾಯಂದಿದೆ, ಪೆದ್ದು ಮುದ್ದು ಜೋಡಿಗೆ ಸಿಕ್ಕ ಪ್ರೀತಿ ಸೊಗಸಾಗಿದೆ. ಆ ಸೂರ್ಯ ಸರಿದಾಗ ಈ ಪ್ರೇಮ ರೋಮಾಂಚನ, ಮುಸ್ಸಂಜೆ ಕವಿದಾಗ ಈ ಪ್ರೇಮ ನೀಲಾಂಜನ. ಮುಂದರಿಯುವ ಕಾದಂಬರಿ ಪ್ರೀತಿಯಂಬಾರಿ.
ಆಕಾಶ ನೀನೆ ನೀಡೊಂದು ಗೂಡು ಬಂತೀಗ ಪ್ರೀತಿ ಹಾರಿ, ತಂಗಾಳಿ ನೀನೆ ನೀಡೊಂದು ಹಾಡು ಕಂಡಿತ್ತು ಕಾಲು ದಾರಿ. ಒಂದಾದ ಜೀವ ಹೂವಾಗುವಂತೆ ಎಂದು ಕಾಪಾಡಲಿ ಪ್ರೀತಿಯ ಅಂಬಾರಿ.
चलते चलते यूं ही कोई मिल गया था, दिल में एक नया सपना खिल गया था। यादों का रंग, गीतों का साथ, मंजिल से पहले मिले रास्ते खास। पल पल में तेरी बातें बसी, सांसों में तेरी खुशबू रही। रात के अंधेरे में रोशनी तू, दिल के सफर की मंजिल भी तू। चलते चलते सपने सजते, चलते चलते गीत हम गाते।
तस्वीर बने, दिल के हर कोने में तू सजे। चलते चलते सपने सजते, चलते चलते गीत हम गाते। जख्म भी हो तो मुस्कान बन जाए, राहों में दोस्ती का रंग सज जाए। चलते चलते।
ಈಗ ನಾವು ಕೋಟಿಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೇವೆ. ಒಬ್ಬರಿಗೆ ಇಪ್ಪತ್ತು ರೂಪಾಯಿ ಟಿಕೆಟ್ ಅಂತೆ, ಇಬ್ಬರಿಗೆ ನಾವು ನಾಲ್ಕು ರೂಪಾಯಿ ಕೊಟ್ಟಿದ್ದೇವೆ. ಕೋಟಿಲಿಂಗೇಶ್ವರ ದೇವಸ್ಥಾನವು ಬೆಂಗಳೂರಿನಿಂದ ಕೇವಲ ನೂರ ಹತ್ತು ಕಿಲೋಮೀಟರ್ ದೂರದಲ್ಲಿದೆ ಹಾಗೂ ಕೋಲಾರದಿಂದ ಮೂವತ್ತು ಕಿಲೋಮೀಟರ್ ಮತ್ತು ಬಂಗಾರಪೇಟೆಯಿಂದ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಸ್ಥಾನವು ಕಮ್ಮಸಂದ್ರದಲ್ಲಿದೆ. ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಇಲ್ಲಿ ಮೊದಲ ಬಾರಿಗೆ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಲಾಯಿತು. ಸಾಂಬಶಿವ ಮೂರ್ತಿಯವರು ಇಲ್ಲಿ ಮೊದಲ ಶಿವಲಿಂಗ ಪ್ರತಿಷ್ಠಾಪಿಸಿದರು. ಅವರ ಪ್ರೇರಣೆಯಿಂದಲೇ ಇಲ್ಲಿ ಕೋಟಿ ಲಿಂಗಗಳ ಪ್ರತಿಷ್ಠಾಪನೆಯಾಗಬೇಕೆಂದು ಅಲ್ಲಿಂದಲೇ ಪ್ರಾರಂಭವಾಯಿತು. ಇಲ್ಲಿ ನಾವು ಮುಖ್ಯ ದೇವಾಲಯದೊಂದಿಗೆ ವಿಷ್ಣು, ಬ್ರಹ್ಮ, ಮಹೇಶ್ವರ, ವಿನಾಯಕ, ಅಯ್ಯಪ್ಪ, ಕನ್ನಿಕಾ ಪರಮೇಶ್ವರಿ, ಅನ್ನಪೂರ್ಣೇಶ್ವರಿ, ಆಂಜನೇಯ ಸೇರಿದಂತೆ ಇತರ ಹನ್ನೊಂದು ಸಣ್ಣ ದೇವಾಲಯಗಳಿವೆ. ಕ್ಷೇತ್ರ ಪುರಾಣದ ಪ್ರಕಾರ ಬಹಳ ಹಿಂದೆಯೇ ಒಂದು ಕೋಟಿ ಋಷಿಗಳು ಈ ಸ್ಥಳದಲ್ಲಿ ಒಟ್ಟುಗೂಡಿದರು ಮತ್ತು ಶಿವನನ್ನು ಮೆಚ್ಚಿಸಲು ಬಹಳ ಕಾಲ ತಪಸ್ಸನ್ನು ಮಾಡಿದರು. ಆಗ ಶಿವನು ಪ್ರತಿಯೊಬ್ಬರ ಮುಂದೆಯೂ ಕಾಣಿಸಿಕೊಂಡನು. ಹೀಗೆ ಶಿವನು ಒಂದು ಕೋಟಿ ರೂಪದಲ್ಲಿ ಕಾಣಿಸಿಕೊಂಡ ಈ ಸ್ಥಳವು ಕೋಟೇಶ್ವರ ಎಂದು ಜನಪ್ರಿಯವಾಯಿತು. ಇವಾಗ ತೊಂಬತ್ತು ಲಕ್ಷಕ್ಕಿಂತ ಹೆಚ್ಚು ಶಿವಲಿಂಗ ಪ್ರತಿಷ್ಠಾಪನೆಯಾಗಿದೆ. ಇನ್ನೂ ಒಂದು ಕೋಟಿ ಶಿವಲಿಂಗ ಪ್ರತಿಷ್ಠಾಪನೆಯಾಗಿಲ್ಲ. ಇಲ್ಲಿ ಭಕ್ತರು ದೇವಾಲಯಕ್ಕೆ ಶಿವಲಿಂಗಗಳನ್ನು ಪ್ರತಿಷ್ಠಾಪಿಸಬಹುದು ಮತ್ತು ಅವುಗಳ ಮೇಲೆ ತಮ್ಮ ಹೆಸರನ್ನು ನಮೂದಿಸಬಹುದು. ಒಂದು ಒಂದು ಶಿವಲಿಂಗ ಪ್ರತಿಷ್ಠಾಪಿಸಲು ಆರು ಸಾವಿರ ವೆಚ್ಚ ತಗುಲುತ್ತದೆ. ನೂರ ಎಂಟು ಅಡಿಯ ಎತ್ತರದ ಬೃಹತ್ ಶಿವಲಿಂಗ ಮತ್ತು ಮೂವತ್ತೆರಡು ಅಡಿ ಎತ್ತರದ ಬೃಹತ್ ನಂದೀಶ್ವರ ವಿಗ್ರಹವೂ ಇಲ್ಲಿ ಇವೆ. ನೂರ ಎಂಟು ಅಡಿಯ ಎತ್ತರದ ಬೃಹತ್ ಶಿವಲಿಂಗ ಮುಂದೆ ಅಮೃತ ಶಿವಲಿಂಗ ಕೂಡವೂ ಇದೆ.
Chandrachud Shiva Shankara Parvati Ramana ನಿನಗೆ ನಮೋ ನಮೋ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ.
ईश्वर सत्य है, सत्य ही शिव है, शिव ही सुंदर है। जागो उठ कर देखो, जीवन ज्योत उजागर है। सत्यं शिवं सुन्दरं, सत्यं शिवं सुन्दरं, सत्यं शिवं सुन्दरं, सुन्दरम्। आ, आ, सत्यं शिवं सुन्दरं, सत्यं शिवं सुन्दरं, सुन्दरं, सुन्दरम्।
सत्यं शिवं सुन्दरं सत्यं शिवं सुन्दरं सत्यं शिवं सुन्दरम्। रामावध में रामावध में काशी में शिव कान्हा वृंदावन में। दया करो प्रभु देखो इनको, दया करो प्रभु देखो इनको, हर घर के आंगन में। राधा मोहन शरणं सत्यं शिवं सुन्दरम्। आ शिवं सुन्दरम्।
ದೇವರ ದರ್ಶನ ಮುಗಿಸಿಕೊಂಡು ಹೋಗುವ ದಾರಿಯಲ್ಲಿಯೇ ಸಣ್ಣ ಮಕ್ಕಳ ಆಟಿಕೆ ವಸ್ತುಗಳನ್ನು ತೆಗೆದುಕೊಂಡು ಹೋಗಬಹುದು. ನಿಮಗೆ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.